Welcome back to my channel. Hi friends, ಹೇಗಿದ್ದೀರಾ ಎಲ್ಲರೂ? Welcome back to my channel Sri vlogs village life Kannada.
ಈಗ ಆರು ಗಂಟೆ ಆಗೈತೆ ನೋಡ್ರಿ ಫ್ರೆಂಡ್ಸ್. Chandra ಮಿಂಚಂದು ಕೆಂಪಗೆ
ಬರ್ರಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ.
ಇವತ್ತಿನ ವ್ಲಾಗ ನಿಮ್ಗೆ ಇಷ್ಟ ಆಗ್ತೈತಿ.
ಹ್ಯಾಪಿ ಹೋಲಿ ಫ್ರೆಂಡ್ಸ್,
ಮಸ್ತ್ ಮಜಾ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ,
ಇವತ್ತಿನ ವ್ಲಾಗ ನಿಮಗೆ ಸ್ಪೆಷಲ್ ಐತಿ ಅಂತ
ಹೋಳಿ
ಸಬ್ಸ್ಕ್ರೈಬ್ ಮಾಡಿರಿ,
ನಾ
ಹಬ್ಬದ
ಶೇರ್ ಮಾಡಿರಿ,
ಹೇಳಕತ್ತೀನಿ ರೀ.
ಶುಭಾಶಯಗಳು ನಿಮಗೂ
ಕಮೆಂಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.
ಬರ್ರಿ, ಯಾಕೆ ಸ್ಪೆಷಲ್ಪ ಅಂದ್ರೆ ನಮ್ಮ ಚಿನ್ನು ಮತ್ತು ಅಪ್ಪು ಹೋಳಿ ಆಡೋರು ಅದಾರ ನೋಡ್ರಿ.
ಕೂಡ ನಿಮ್ಮ ಕುಟುಂಬಕ್ಕೂ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಹೋಳಿ ಹಬ್ಬದ ಶುಭಾಶಯಗಳು.
ಅವ್ರು ನಿಮ್ಗೆ ಮಸ್ತ್ ಮಜಾ ಕೊಡ್ತಾರಂತ ನಾ ಅಂದ್ಕೊಂಡು ಈ ವಿಡಿಯೋನ ಈಗ ಶುರು ಮಾಡಕತ್ತೀನಿ ರೀ.
ನೋಡ್ರಿ, ನಮ್ಮ ಅಪ್ಪಗ ನಾ ಮೊದಲು ಬಣ್ಣ ಹಚ್ತೇನೆ ರೀ.
ಟೈಮ ಆರು ಗಂಟೆ ಆಗೈತೆ ರೀ.
ಇನ್ನು ಮನ್ಕೊಂಡಾರ ನೋಡ್ರಿ ನಮ್ಮ ಅಪ್ಪ.
ಬರ್ರಿ, ಲಾಗ್ನ ಶುರು ಮಾಡೋಣಂತ.
ಅಪ್ಪು, ಹ್ಯಾಪಿ ಹೋಲಿ.
ನಿಮ್ಮೆಲ್ಲರಿಗೂ ಈ ಲಾಗ್ ಇಷ್ಟ ಆಗ್ತೈತಿ ಅಂತ.
ಅಪ್ಪು, ಹ್ಞೂ ನಮ್ಮ ದಿದ್ದಿನ ಹಚ್ಚತ. ಆಯ್ ಕೆಲೆ ಯಾ ಇಟ್ಟಂಗೆ ನಿದ್ದೆ ಬಂದೈತಿ. ದಿನ ಮೊದಲು ಅವನ್ನ ಹೇಳವ, ಎದ್ದು ಕೆರೆ ಮನ್ಕೊಂಡಾನ ಮತ್ತೆ.
ಕಾಲಿಗೆ ಹಚ್ಚಲಿ, ಕಾಲಿಗೆ ಹಚ್ಚಲಿ.
ನಿಂಗೆ ಹಸ್ನ ಹಿಡಿ. ಹ್ಯಾಪಿ ಹೋಲಿ ಚಿನ್ನಕ್ಕ.
ಹ್ಯಾಪಿ ಹೋಳಿ ಹಬ್ಬ.
ಹೋಳಿ ಹಬ್ಬದ ಶುಭಾಶಯಗಳು.
ಹಿಡಿ ರಾಡಿ.
ಗಪ್ಪ, ನಮ್ಮ ಚಿನ್ನಕ್ಕ ಬಣ್ಣ ಹಚ್ಚತ್ತಾಳು. ಹ್ಞೂ
ಅಲ್ಲಿ
ಅಪ್ಪ, ಹ್ಯಾಪಿ ಹೋಳಿ ಹೇಳ. ಹೇಳು, ಹೋಳಿ ಹಚ್ಚೇಳು ಅಂತ ಹೇಳಕ್ಕಾಕತಿ.
ಆ ಹೋಳಿ ಹಚ್ಚ, ನಾವ್ ಹೋಳಿ ಹಚ್ಚ ಹಚ್ಚ.
ಬಣ್ಣ ಹಚ್ಚೇಳು, ಬಣ್ಣ. ಹ್ಞೂ ಹಚ್ಚ ದಿದ್ದಿ.
ಆಯ್ ಹಚ್ಚ. ಅಯ್ಯ.
ಬಾಪು, ನೀನು ಹಚ್ಚ ಬಾಯಿಗೆ.
ಅಲ್ಲಿ ಹಚ್ಕೋದ.
ಹ್ಞೂ ಅದ್ರ ಬ್ಯಾಂಗ್ಡಿ ಕುಡಿ ನಾ ಹಚ್ಚ. ಬಾ, ನೀನು ಹಚ್ಚ ಬಾ.
ಹಚ್ಚ
ಅದನ್ನ ಕೊಡದಿದ್ದೆ ಅವನ ಕೈಯಾಗ. ಹ್ಞೂ ಆಯ್ಗೆ ಹಚ್ತಾನ ನೋಡ್ರಿ ನಮ್ಮ ಅಪ್ಪು.
ಹಚ್ಚ.
ಹ್ಯಾಪಿ ಹೋಳಿ ಅಂತ ಹೇಳ ಆಯ್ಗೆ.
ಹ್ಯಾಪಿ ಹೋಳಿ.
ಹ್ಞೂ.
ಇಲ್ಲೇ ಹಚ್ಚಲ ಗಾಲಿಗೇನು.
ಗಾಳಿಗೆ ಹಚ್ಚ.
ಹ್ಯಾಪಿ ಹೋಳಿ.
ಆಯ್ನು ಹಚ್ಚಿ ನೋಡ್ರಿ ಅಪ್ಪು. ಹ್ಞೂ
ಹ್ಯಾಪಿ ಹೋಳಿ ಹೇಳ.
ಅಮ್ಮ ಹೀಗಿಡ ಹಚ್ತಾರೆ.
ಅನ್ನ ಅದನ್ನೊಂದು ಮಾತು ಅಮ್ಮ. ಮೂವತ್ತು ಹೆಂಗೆ ಕೈ.
ಬಾ, ಹಚ್ಚಕ್ ಹೋಗಪ್ಪ ಮಾಮ. ಹ್ಞೂ ಹೋಗಿ ಬಡ್ಡೇನ.
ಕಾಲಾಗ ಚಪ್ಪಲ್ ಹಾಕೋಬೇಕಲ್ಲ.
ಹ್ಯಾಪಿ ಹೋಳಿ ರೀ ಮಾಮ ಅಂತ ಹೇಳಿ.
ಹ್ಯಾಪಿ ಹೋಳಿ ಬಾಬಾ.
ಹಾಂ ರೀ.
ಇಟ್ಟಿಟ್ಟು ಹಚ್ಚತನ್ ಬಕ್ಳ ಹಚ್ಚಲ್ಲ ಮಾಮಾಗ.
ಎಲ್ಲ ತರ ಹೇಗೆ
ನೀನು ಹಚ್ಚಿನಿ ಮಾಮಾಗ.
ಹ್ಯಾಪಿ ಹೋಳಿ ಬಾಬಾ.
ಹಾಂ ರೀ, ಹ್ಯಾಪಿ ಹೋಲಿ ರೀ.
ನೀನು ಹಚ್ಚಲ್ಲ ಇರ ನಾವಾಗ.
ಹಚ್ತಂಗೆ ನಾನು.
ಇದು ಗೋಬರ್ ಗ್ಯಾಸ್ ಮಾಡಕ್ ನೋಡ್ರಿ.
ಇನ್ನು ಆಡೋಣ್ರೆ ಬಣ್ಣ ನಾವೇನು? ಹಾಂ, ಸರಿ. ಹ್ಞೂ
ಅಯ್ಯೋ
ಕೆಂಪು ಕೆಂಪು ಬಣ್ಣ.
ಹ್ಞೂ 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 ಹ್ಞೂ
ಅಪ್ಪು.
ಹ್ಞೂ ಹ್ಞೂ
ಹೋಗಲ್ ಬಿಡಿ ಅದು.
ಹ್ಞೂ
ತೆಗಿಬೇಡ, ಗಪ್ ಬರ್ತೈತ ಅದ್ ಹೊರಗೆ.
ಹ್ಞೂ
ಆಯಿ ನೋಡತ್ತಾಳ ಕೆಂಪ ನೋಡತ್ತ ಕೆಂಪಿ ಬದಾಡುದು ಬಾ ಅವ್ವ ಅಪ್ಪ ಇದ್ರ ಮ್ಯಾಗ ಹತ್ಲತ್ತಾಳ ಆಕಿ.
ಈ ಕಡೆ ತಿರ್ಗಪ್ಪ. ಹ್ಮ್ ಹೊರಗೆ ಬರಕಿದಾಳು
ಕೆಂಪಿ ಬದಾಡುದು ಬಾ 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 ಬದಾಡುದು ಬಾ ಬಾ.
ಹ್ಞೂ ಹ್ಞೂ.
ನೋಡಪ್ಪ ಈ ಕಡೆ. ಈಗ ಕರೆ ಕರೆ ಬಣ್ಣ ಆಡ್ದ್ ನೋಡಪ್ಪ.
ಅಪ್ಪ ಹಾಕಿದ ಅಪ್ಪ ಕೆಂಪಿ ತರ್ಸುವ ಇಲ್ಲಿ.
ಹ್ಞೂ.
ಅಲ್ಲಟ್ಟ ಕಾಣತ್ತಾವ.
ಇವು
ಹ್ಯಾಪಿ ಹೋಳಿ ಅಂತ ಹೇಳ್ರಲ್ಲ.
ಹತ್ತೆ ಹತ್ತೆ ಇಲ್ಲ.
ಹಾಂ, ಹ್ಯಾಪಿ ಹೋಳಿ.
ಬಾಯ್.
ಹ್ಮ್ ಬೀಳಿಸ್ಬೇಡ್ರಿ ಮತ್ತ ಅವನು. ಹನಿ ಮ್ಯಾಗ ಹಚ್ಚಪ್ಪು, ಬಕ್ಕಳಟ್ ತಗೊಂಡ್ ಹಚ್ಚ. ಹ್ಯಾಪಿ ಹೋಳಿ ಹನುಮಂತ.
ದೊಡ್ಡವನು ಹ್ಯಾಪಿ ಹೋಳಿ ಬರ್ತಾ
ಓ ಎಷ್ಟ್ ಚಂದ ಹತ್ತಿತ್ತ ದಿದ್ದಿದ.
ಹಿಡಿ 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 ಹಿಡಿ.
ಹಾ ನೀನು ಹಚ್ಚ ಅಲ್ಲೇ, ಅಲ್ಲೇ ಹಚ್ಚ ಹನಿಗೆ.
ಹ್ಯಾಪಿ ಹೋಳಿ. ಅಪ್ಪ ಅಪ್ಪ
ಹ್ಮ್ ಹಚ್ಚ ಹೊಟ್ಟಿಗೆಟ್ ಹಚ್ಚ.
ಹ್ಯಾಪಿ ಹೋಳಿ. ಹ್ಯಾಪಿ ಹೋಳಿ.
ಮನಗಂಡ ಲಕ್ಕಿ ಅದ್ಯಳೋ ನೀ.
ಈಕಿ ಕರಿಮಿಗೆ ಹಚ್ಚಂಗಿಲ್ಲ.
ಅಕ್ಕಿಗೆ ಹಚ್ಚಕ್ ತಂಗಿ.
ಅಕ್ಕಿಗೆ
ಹಾ
ಮೂವತ್ತು ಹಚ್ಚ. ಹ್ಞೂ ಹ್ಞೂ ಆತು. ಹಾಂ,
ಹಾ ಕೂತಿತ್ ನೋಡ್, ಚಂದ ಕಾಣ್ತೈತಿ ಅಕ್ಕಿಗೆ, ಮಸ್ತ್ ಕಾಣ್ತೈತಿ.
Happy Holi friends.
ನೀನು ಹೇಳಪ್ಪು.
ಸೊ ಹೇಳಿದ್ರೆ ಸಾವಕಾಶ.
Happy Holi.
Happy Holi friends,
Happy Holi friends.
support ಮಾಡ್ರಿ.
Support ಮಾಡ್ರಿ.
ಹ್ಮ್ ನೋಡ್ರಿ, ದೊಡ್ಡಿಗಿನೂ ಬಣ್ಣ ಹಚ್ಚತ್ತಾರ ನಮ್ಮಪ್ಪು.
ಫುಲ್
ಹ್ಯಾಪಿ ಹೋಳಿ ದೊಡ್ಡಿ.
ಹ್ಯಾಪಿ ಹೋಳಿ ದಡ್ಡಿ. ಕೈ ತೆಗಿಲ್ಲ.
ಅಂದ್ರೆ ನೀವು ಏನು ತಿನ್ನಾಕ ಕೊಡ್ತೀರ ಅಂತಾಳೆ.
Happy Holi, happy Holi,
ಆತ್ ನಡ್ರಿ, ಕೊಡ್ಬಿಡ್ತಾಳೆ. ಒಟ್ಟು ತಿನ್ನಾಕ ಒಂದು ತೊಗೊಂಡು ಬರಕ್ಕೆ ಈಗ, ಮತ್ತೇನು ಬೇಡ.
happy Holi.
ಆಚೆ ಕಡೆ ಬಾಜು ತೆಗೀರಿ, ಈಚೆ ಕಡೆ ಬಾಜು ತೆಗ್ದು
ಬಾಪು ಇವಡ ಏ ಇವಡ ಏ
ಹೋಟ್ಲೆ ಬಡಿಬೇಡ ನೀ. ಮತ್ತೆ ಸಿಕ್ಕೋದು ಹೆಂಗೆ ನೀ ಹಂಗೆ ಗಚ್ ಹಿಡ್ದದಿ.
ಸೈ
ನಡಿ.
ನಡಿ. Happy Holi, happy Holi, happy Holi, happy Holi.
ಹ್ಮ್
ಏ ಯಾಕೆ ತೆಗಿತ್ತು? ತಪ್ಪ ಹೋಗಿತ್ತು.
ನಡ್ರಿ.
ಹ್ಯಾಪಿ ಹೋಳಿನ ಆತೆಲ್ಲ ಎಲ್ಲ ಆತ್ ಪುಡಿನ
ಹಾ ಕೈ ಎಟ್ ಚಂದ ಕುಯ್ತ್ ನೋಡಿ ಚಿನ್ನಿ ಅದು.
ನೋಡ್ಲಮ್ಮ ನಮಸ್ತೆ.
ಹಾ ನೀನು ಬಡಿ ಹಂಗ ಕುಂದಿರ್ತೈತಿ. ನೀನು ಬಡಿಯಪ್ಪು, ಏನ್ ಮಾಡಲ್ಲ ಅದು ಕುಂದಿರ್ತೈತಿ.
ಬೈ. ಏನ್ ಮಾಡಂಗಿಲ್ಲ. ಅವ್ವ ಅವ್ವ
ಓ ಎಷ್ಟ್ ಚಂದ ಕೂತಿತ್ ನೋಡ ಚಿನ್ನಿಕಿತ್ತ ಇವನ್ ಪೂರ್ತಿ ಅಂಗೈ ಎಲ್ಲ ಹತ್ತಿತ್ತು. ಬರ್ರಿ ಹೋಗುನು.
ಬಿಡ.
ಹೋಲಿ ಕಾಲ ಕಾಲ ಬಲ್ಲ ಹುಡುಗರು ನೀವು ಆತಿನ ಜಾಟ.
ದೊಡ್ಡಿ ಹ್ಯಾಪಿ ಹೋಳಿ. ಈ ಬೂದಿ ಏನ್ ಮಾಡ್ದೆ ಅದನ್ನ?
ಬರ್ತೈತಿ ಕಾಳು
ಇದನ್ನ ಬೂದಿ ಹೊಲ್ದಾಗ ಉಗಿಬೇಕತ್ಲ.
ಹ್ಞೂ.
ಕಾಮನ್ ಸುಟ್ಟದ ಹೋ ಇದನ್ನ ಬೂದಿ ನೋಡ್ರಿ, ಕಾಮನ್ ಕಾಮಣ್ಣನ ಮಕ್ಕಳು.
ಬುತ್ತಿ ಒಂದು
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಜೋಳ ಗೂಡ್ ಮುರಿದೆಲ್ಲ ಆಗಿ ಮಾಡಿ ಅವ ಬ್ಯಾಳಿ ಹಾಕಿ ಹೋಳ್ಗೆ ಮಾಡ್ರಿ. ಅನ್ನ ಸಾಂಬಾರು ನಾ ಮಾಡಿದೆ. ಮತ್ತು ಇದೆಲ್ಲ ತೆಪ್ಪ ಬಿಡಕ್ಕೆ ಸಜ್ಜು ಮಾಡತ್ತಾರ ನೋಡ್ರಿ. ಇವೆಲ್ಲ ಗೋಧಿದ ಕಣಿಕಿನ ಪಣತ್ ನೋಡ್ರಿ ಇವ. ಇವು ಬಾಳೆಕಾಯಿ, ನಿಂಬೆಕಾಯಿ ಇವೆಲ್ಲ ಉಡುಕಿ ಜೋಡ್ಸತ್ತಾರ್ರಿ. ಇವು ಕಡ್ಲಿ ಬತ್ತಿ.
ಹೋಗ್ಯಾರ.
ತೆಪ್ಪ ಬಿಡಾಕ ಅಪ್ಪ ತೆಪ್ಪ ಕಟ್ಟತ್ತಾರ್ರಿ ಅಲ್ಲಿ ಹೊರಗೆ. ಎಷ್ಟು ನೋಡ್ರಿ, ಬಾನ ಹಚ್ಚಿರ್ ನೋಡ್ರಿ ಅವ್ವ. ನಮ್ದು ಸಣ್ಣದ ಎಣ್ಣೆ ಕಿಟ್ಲಿ ನೋಡ್ರಿ, ಚಂದ ಐತಿ. ಇಲ್ಲಿ ನಮ್ಮಪ್ಪನ ಆಟ ಆಡೋದು ನೋಡ್ರಿ. ಬಣ್ಣದಾಗ ಅರ್ಬಿ ಎದ್ದಿ ಆಟ ಆಡಕತ್ತೇನ.
ಇವೇ
ಆಗ ಸರಿ ಐತೆ ಅಲ್ಲಿಂದ.
ಯವ್ವ ಕಲರ್
ಅಯ್ಯೋ ಇವ
ಚಿನ್ನಿ ತಿರುಗಿ ಬಡಿತೈತೆ.
ಬಡಿಯಂಗಿ.
ಬಣ್ಣ ಆಡೋನಿಕ್ ನೋಡ್ರಿ.
ನೋಡದ ಹೇಳುದು.
ಅದು ದಿನ ಬೂಟ್ ಒರ್ಸ್ಕೊಳ್ಳೋದು ಅರಿಬಿ. ಅಯ್ಯಪ್ಪ, ನಾ ಏನ್ ಬ್ಯಾಡ್ ನಿನ್ ಕೈಯಾಗ ಅನ್ನಂಗ ಆಗೈತೆ ಅದ್ರದ್ದು ಅವತಾರ.
ಏ ಬಣ್ಣ ಐತದ ಬಣ್ಣ ಬಣ್ಣ ಅವ್ವ
ಒಂದ್ ಮೂವತ್ತು ಬಣ್ಣ
ಬಿದ್ದಿತ್ತು ತಗೊಳ್ಳೇನ.
ಹ್ಮ್
ಎಲ್ಲಿ ಬಿದ್ದು ಅಂದ್ರ ತರೋಗಿದ್ದು ಅಂದ್ರ ಅದ್ರ ಹಾಕಿ ಹಾಕಿ ಆಡೈತಿರ.
ಒಂದು ಸಣ್ಣ ಅಕ್ಕಿ ಐತೆ, ಒಂದ್ ಸಣ್ಣ ಅಕ್ಕಿ ಐತೆ.
ಅವ್ವ ಕದ್ನ ನೋಡೇ ಇಲ್ಲ ಅಲ್ಲಿ. ಇಲ್ಲ ಮುಚ್ಚಿಟ್ಟ ಬಣ್ಣ ಮಾಡಿ
ಅವು ಯಾಕೆ
ಯಾನ್ ಹಿಂಗ ಹೋಗಿದ್ ನೋಡ್ರಿ ಕದ್ನು. ಇಲ್ಲಿ ಬಾಣ, ಇಲ್ಲಿ ಬಾಣ, ಕಿಲ್ ನೋಡಿ, ಇಲ್ಲಿ ಬಾಣ, ಮತ್ ಇಲ್ಲಿ ಬಾಣ, ಕಾಲು ಬಾಣ.
ಸಬರತ್ತ ಸಬರ ತಿನ್ನ ಆಗಲ್ಲ
ಬ್ರೇಸ್ ಅಂದ್ಕೊಂಡು ಹೆಂಗ್ ಮಾಡೋದು?
ಅದ ಅದ ಆಯ ಅದ್ರ ಕ್ಲಾಸ್ನಾಗ ಅದ್ದಿ ಅರ್ಬಿ ಕ್ಲಾಸ್ನಾಗ ಅದ್ದಿ ಇಲ್ಲಿ ಹೊಲಕ್ಕೆ ಹೋಗ್ಲಿಕ್ಕಂದ್ರ ಹಚ್ಚು ಬುಚ್ಚು ಇಲ್ಲ.
ಅಮ್ಮ ಬೂಚನ್ ಕೀಲ.
ಹಿಂಗ ಹಾಕು ನೋಡಿ,
ಅದಕ್ಕೆ ಅಲ್ಲಿ ಒಳಗ ಐತರ, ಒಳಗ
ಹಿಂಗ ಹಾಕಿ ಹಿಂಗ ಹಾಕಿ.
ಬಾಟ್ಲಿಗಳು ಮಸ್ತ್ ಬಿದ್ದಾವ ಖರೆ. ಬೂಚ ಇದು, ಬೂಚ ಇದು
ಒಳಗ ಬರ್ಷನ್ ಕಟ್ಟಿ ಮ್ಯಾಗ ಐತರಗು.
ಬುಚ್ಚ.
ಅಲ್ಲಿ ಅದಕ್ಕೆ ಐತೆ, ಅದು ಇದ್ರದ್ದು ಐತೆ ಅನ್ನತ್ತ ಇಲ್ಲಿ ಇಟ್ಟನ ಇಂಥದಕ್ಕ ಇಟ್ಟ ಸಾಲ್ತಾವನ ಹಿಂಗೆ.
ಎಷ್ಟ ಸಾಕಲ್ ಬಿಡ್ತು.
ಇದು
ಸಾಕು.
ತಗೊಂಡು ಇದು ತಗೊಂಡು
ಅದ ಒಣಗ ತಂದಿದ್ರ ಒಂದಿಡಿ ಬರಾಬರ.
ಎಲ್ಲ ಚೆಲ್ಲಿ ಬಿಡ್ರಿ. ಮತ್ತು ಆಮೇಲೆ ಇದ್ರ ತಗೊಂಡು ಇಟ್ಟು ಇದು ಇದ್ರಾಗ ಇಟ್ಟು.
ಏ ಬಟ್ಲ ಕುಡ್ತೇನ ನನಗ? ಏ ಬಟ್ಲ ತೊಗೊಂಡ್ ಬತ್ತಾಗಿ ಒಳಗಿಂದ ಒಂದ.
ಏ ಕದ್ನು.
ನೀರು ಅರ್ಕ ಮುಂದೆ ತಂದಿಟ್ಟನಿ ಹಂಗೇನ.
ಹ್ಮ್.
ಆ ಮಾಡ್ಯಾರ
ನೋಡಲ್ಲ ಮಾರಿ ಹೆಂಗೈತಿ.
ಮನೆಗೆ.
ಹ್ಮ್ ಆ ಕಡೆ ಹೋಗಿ ಬಿಡ ಹೋಗ.
ಅರ್ಧ ಮಾಡಿವಿ, ಅರ್ಧ ಅರ್ಧ ಮಾಡಿ. ಕಲರ್ ಭಾಳ ಆಗೈತೆ ಬಾ, ಕಲರ್ ಭಾಳ. I guess I guess colour.
ಏಯ್
ಕ್ಯಾಪಿಗೆ ಬರ್ಲಿ. ಅವ ಅವ
ಮಕ್ಕ ಇವ ಬೇಡ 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 ಬೇಡ, ಎಲ್ಲಿ ಸಿಡಿಯವಾತದ.
ಸಿಡಿಲಿಲ್ಲ ಅಂದ್ರೆ
ಹಂಗೆಲ್ಲ ಇದನ್ನ ಹಾಕತ್.
ನನ್ನ ಅವ ಅವ ಅಲ್ಲಿ ಹೊಡೆದು ಬಾ.
ಹ್ಮ್.
ನಂದು ಚಂದ ಅವ ಎಷ್ಟು ಚಂದ ಇರ್ತದ, ನಂದು ಎಷ್ಟು ಚಂದ. ದಡ್ಡಿ ಕಟ್ಲೆ ದಡ್ಡಿ ಚಂದ.
ದೊಡ್ಡ ಗೋಣ ಹಾಕ್ತಾಳ ಆಕಿ.
ಅಲ್ದ ಕೆಂಪೆಲ್ಲ ಹಾಕ್ತೀವಿ ಹೋಗಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಅವ್ವ ಬಾವಿಯೊಳಗೆ ಇಳ್ಲಕತ್ತಾರ, ಅಪ್ಪ ಅಲ್ಲಿ ಇಳ್ದಾರ ನೋಡ್ರಿ. ಬಾವಿಯೊಳಗೆ ಯಾಕೆ ಇಳ್ಲಕತ್ತಾರಪ್ಪ ಅಂದ್ರೆ ಇಲ್ಲಿ ಕಾರಣ ಏನಂದ್ರೆ ಪರಡಿ ಬಿಡಾಕತ್ತಾರ ನೋಡ್ರಿ. ಪರಡಿ ಬಿಡ್ಲಾಕತ್ತ ಹೇಳಿ ಹೋಗಿದಾರ.
ಪರಡಿ ಬಿಡಾಕತ್ ಹೇಳಿ ಇಳ್ಯಾಕತ್ಯಾರ ನೋಡ್ರಿ ಅವ್ವನೂ ಅಪ್ಪನೂ.
ಹಾದಿ ಒಂದ್ ಯಾವಾಗ ಮಾಡ್ತಾರ.
ಈಗ ಅಲ್ಲಿ ಇಳಿದ್ರು ನೋಡ್ರಿ ಅವ್ವ. ಮತ್ತು ಇಳ್ಯಾಕ ಹಾದಿ ಒಂದು ಇಲ್ರಿ, ಹಂಗೆ ಸುಖವಾಸ ಇಳ್ಯಾಕತ್ಯಾರು. ಮತ್ತು ಅವ್ವ ಅಲ್ಲಿಗೆ ಹೋದ್ರು ನೋಡ್ರಿ, ಅವ್ವ ಅಲ್ಲಿಗೆ ಹೋದ್ರು ನೋಡ್ರಿ. ಈಗ ಪರಡಿ ಬಿಡಾಕೆಲ್ಲ ಜೋಡಿಸ್ಲಕತ್ಯಾರ್ರಿ ಅಪ್ಪ. ಉಡಿ ತುಂಬೋದು, ಬಾಣ ಇಡೋದು, ನಿಂಬಿನಕಾಯಿ ಇಡೋದು, ಬಾಳೆಕಾಯಿ ಇಡೋದು ರೀ, ದೀಪ ಹಚ್ಚೋದು, ಕಡ್ಲಿ ಬತ್ತಿ ಹಚ್ಚೋದು, ಇದನ್ನೆಲ್ಲ ಹಚ್ಚಿ ಅಲ್ಲಿ ಪೂಜೆ ಮಾಡಿ ನಂತರ ಬಿಡ್ತಾರೆ ನೋಡ್ರಿ.
ನಮ್ಮ ಬಾಯಾಗ ನೀರು ಈಸದ ನೋಡ್ರಿ, ತೆಪ್ಪ ಬಿಡ್ಲಕತ್ಯಾರ ಈಗ.
ಈಗಿನ ಜೋಡಿಸ್ಲಕತ್ಯಾರ. ಅಪ್ಪ ಎಲೆ ಎಲೆ ಮತ್ತು ಉಡಿ ಕೆಚ್ಚಕತ್ಯಾರ ನೋಡ್ರಿ. ಈಗ ಮೊದ್ಲು ಬಾಣ ಹಚ್ಚಿ ಆಮೇಲೆ ತುಡಿ ಕೆಸ್ತಾರೆ ನೋಡ್ರಿ. ಇನ್ನು ಬಾಣ ಹಚ್ಚಕತ್ಯಾರ ನೋಡ್ರಿ. ಈಗ ಬಾಣ ಹಚ್ಚಿದ್ರೆ ಎಲ್ಲ ಕಡೆ ರೀ. ಇನ್ನು ಬಾಣ ಹಚ್ಚಕತ್ಯಾರ ನೋಡ್ರಿ. ಇನ್ನು ಉಡಿ ಕೆಸ್ತಾರ ನೋಡ್ರಿ ಅದ್ರ ಮ್ಯಾಗ. ಬಾವ್ಯಾಗ ಇಳ್ಯಾಕ ನಮ್ಮಲ್ಲಂತೂ ಜಾಗ ಇಲ್ಲ ನೋಡ್ರಿ. ಬಾವ್ಯಾಗ ಸ್ವಲ್ಪ ನೀರು ಇದಾವ್ರಿ, ಅಷ್ಟ್ರೊಳಗೆ ಬಿಡ್ಲಕತ್ಯಾರ ನೋಡ್ರಿ. ದಿನ ಬೋ ಇದನ್ನು ಬೋರ್ ಚಾಲೂ ಮಾಡಿಬಿಟ್ಟು ಬಿಡಾಂಟ್ಲೆ ಅಷ್ಟು ಆಗ್ತಾವ್ರಿ ನೀರು. ಅದು ಜರಿ ಇತ್ರಿ ಒಂದು, ಜರಿ ಅಂತೂ ಬಂದಾಗೈತಿ ನೀರು ಬರೋದು ಜರಿಯಿಂದ. ನೋಡ್ರಿ ಎಷ್ಟು ಗುಮ್ಮೈತಿ ಬಾವಿ. ನಾನು ನಿಮ್ಗೆ ಜೂಮ್ ಮಾಡಿ ತೋರ್ಸ್ಲಾಕತ್ತೀನಿ ನೋಡ್ರಿ ಫ್ರೆಂಡ್ಸ್.
ವಾವ್, ಏನ
ನೋಡ್ರಿ ನೀರು ಅಷ್ಟ ಅಷ್ಟ ಅದಾವ ನೋಡ್ರಿ ಅಷ್ಟ.
ಎಲ್ಲ ಕಡೆ ಉಡೇಕಿ, ಬಾಳೆಕಾಯಿ, ಹೋಳಿಗೆ ಬಾಣ ಹಚ್ಚತಾರ ನೋಡ್ರಿ ಈಗ ಅಪ್ಪ.
ಈಗೆಲ್ಲ ಕಾಣ್ಸಕ್ತೈತಿ ಅನ್ಕೊಂಡ್ರಿ. ಬಾಳೆಕಾಯಿ ಇಟ್ಟಾರಿ, ಉಡಿಕ್ ಇಟ್ಟಾರು, ಬಾನ ಇಟ್ಟಾರು, ನಿಂಬಿನಕಾಯಿ ಇನ್ನೂ ಇಡೋರ್ದಾರ ನೋಡ್ರಿ. ನಿಂಬಿನಕಾಯಿ ಇಡೋದು ಮತ್ತು ಕಣಿಕಿನ ಪಂತಿಯಿಂದ ಬತ್ತಿ ಇಡೋದು ಇನ್ನು ಇಡೋರ್ದಾರ ನೋಡ್ರಿ.
ಅದನ್ನೆಲ್ಲ ಹಚ್ಚಿ ದೀಪ ಹಚ್ಚಿ ಬಿಡ್ತಾರೆ ಬಿಡ್ಲಾಕ ಅದ ಬಿಡ್ತಾರ ನೋಡ್ರಿ.
ಚಿನ್ನಕ್ಕ ಮತ್ತು ಅಪ್ಪು ಬಣ್ಣ ಆಡಾಕ್ತ್ಯಾರ್ರಿ.
ನೀರ ಸ್ವಲ್ಪ ಸ್ವಲ್ಪ ಅದಾವ.
ಈಗ ನಿಂಬಿನಕಾಯಿ ಇಡ್ಲಾಕತ್ಯಾರ ನೋಡ್ರಿ ಫ್ರೆಂಡ್ಸ್. ನೀವು ನಿಮ್ಮಲ್ಲಿ ತೆಪ್ಪದ್ ಬಿಡ್ತೀರೇನ?
ನಿಂಬಿಕಾಯಿ, ಬಾಳೆಕಾಯಿ, ಎಲಿ, ಉಡೇಕಿ, ಹೋಳ್ಗಿ ಬಾಣ
ನಿಮ್ದು ಊರು ಯಾವ್ದು? ಕಮೆಂಟ್ ಹಾಕ್ರಿ, ಹೇಳ್ರಿ.
ಎಲ್ಲ.
ನಿಂಬಿನಕಾಯಿ ಒಂದು ಕೆಳಗೆ ಬಿತ್ತು ನೋಡ್ರಿ ಅಲ್ಲಿ ನೀರಿನ್ಯಾಗ.
ಜೋಡ್ಸೋದ ಬಳೋತನ ಆತೈತೆ ನೋಡ್ರಿ ಫ್ರೆಂಡ್ಸ್. ಅವ ಹೋಳ್ಗೆದೆಲ್ಲ ಮಾಡ್ರಿ ಲಘು ಲಘು ಮುಂಜಾನೆ ಗೂಡದೆಲ್ಲ ಮುರಿದು ಬಂದೀವಿ ರೀ. ನೆಕ್ಸ್ಟ್ ಬ್ಯಾಳೆ ಹಾಕಿ ಹೋಳ್ಗೆ ಮಾಡಿದ್ದೆ ರೀ. ಹೋಳ್ಗೆ ಮಾಡಿ ಅನ್ನ ಅಂತೂ ಮುಂಜಾನೆ ಮಾಡಿದ್ವಿ ರೀ ಬಾನಕ್ಕ. ಸಾರು ಪಲ್ಯ ಎಲ್ಲ ಮಾಡಿದೆ ರೀ ನಾನು.
ಅವ್ವ ದೀಪ ಹಚ್ಚತ್ತಾರ ನೋಡ್ರಿ.
ಈಗ ತೆಪ್ಪ ಬಿಡಕ್ಕೆ ಹೋಗ್ಯಾರ ನೋಡ್ರಿ ಅವ್ವ ಅದು ಅಲ್ಲಿ. ಈಗ ಕಣಕಿನ ದೀಪ ಹಚ್ಚತ್ತಾರ ನೋಡ್ರಿ. ಕಣಕಿನ ಪಣತಿ ಒಳಗೆ ಕಡ್ಲಿ ಬತ್ತಿ ಹಚ್ಚಿ ದೀಪ ಅಂಟ್ಸತ್ತಾರ ನೋಡ್ರಿ ಅದಕ್ಕೆ.
ಪೂಜೆ ಮಾಡಾಕತ್ಯಾರ ನೋಡ್ರಿ.
ಅಲ್ಲಿ ದೇವ್ರ ಮುಂದೆ ಬಾಳೆಕಾಯಿ ಮತ್ತು ಬಾನ ಅವಲಕ್ಕಿ ಎಲ್ಲ ಇಡ್ಲಾಕತ್ಯಾರ ನೋಡ್ರಿ.
ಬಿಟ್ಟರು ನೋಡ್ರಿ ತೆಪ್ಪ. ಅದಕ್ಕೆಲ್ಲ ಜೋಡಿಸಿ ಬಿಡುದು ಇದು ತೆಪ್ಪ ನೋಡ್ರಿ. ಈಗ ಅವ್ವ ಅದು ಒಂದು ಸ್ವಲ್ಪ ಮ್ಯಾಗ ಬಂದ ಮ್ಯಾಗ ಬಂದ ಬಾವಿ ಮೋಟರ್ ಪೂಜೆನ ಮಾಡಾಕತ್ತಾರ ನೋಡ್ರಿ. ಮ್ಯಾಗ ಪೂರ್ತಿ ಬಂದ ಬಳಿಕ ನಾ ಬೋರಿನ ಲಕ್ಷ್ಮಿ ಮತ್ತು ಬಾರಿ ಗಿಡದ ಲಕ್ಷ್ಮಿ ಪೂಜೆ ಮಾಡ್ಕೊಂಬರ್ತೀನಿ ನೋಡ್ರಿ. ಹ್ಞೂ ಹ್ಞೂ ಬೋರ್ ಲಕ್ಷ್ಮಿ ಬಾಯ ಲಕ್ಷ್ಮಿ ಬೋರ್ ಪೂಜೆ ಮಾಡ್ತೀವಿ ನೋಡ್ರಿ. ಬಾನ ಹಿಡ್ದೀವಿ. ಅಲ್ಲಿ ಲಕ್ಷ್ಮಿ ಇದಾಳ, ಲಕ್ಷ್ಮಿ ಪೂಜೆ ಮಾಡ್ದ್ವಿ. ಇಲ್ಲಿ ಡೆಬ್ಬಿ ಪೂಜೆ ಮಾಡಿದ್ವಿ ನೋಡ್ರಿ. ಅಲ್ಲಿ ಬಾರಿ ಗಿಡದ ಲಕ್ಷ್ಮಿನ ಪೂಜೆ ಮಾಡಕ್ ಹೊಂಟೇವಿ. ಬಾರಿ ಗಿಡದ ಲಕ್ಷ್ಮಿ ನೋಡ್ರಿ. ನಮ್ಮ ಅಪ್ಪ ಅದು ಬಣ್ಣ ಆಡ್ಯಾರ. ಹ್ಯಾಪಿ ಹೋಲಿ ಅಂತ ಹೇಳು. ಹ್ಯಾಪಿ ಹೋಲಿ,
ಹ್ಯಾಪಿ ಹೋಳಿ ಹ್ಯಾಪಿ ಹೋಳಿ.
ಹೋಳಿ ಹಬ್ಬದ ಶುಭಾಶಯಗಳು.
ಹೋಳಿ ಹಬ್ಬದ ಶುಭಾಶಯಗಳು.
ನೋಡೋದು ಎಂಥದೈತೆ ಹಂಗ ತಿನ್ಬೇಡ. ಬಾರಿಕಾಯಿ ಅಂದ್ರೆ ಅಷ್ಟು ಇಷ್ಟ ನೋಡ್ರಿ ನನ್ನ ಬಂಗಾರಿಗೆ. ಅಪ್ಪು ನಿನ್ನ ಬಂಗಾರಿ ಎಲ್ಲೈತಿ?
ನಾನ್ ನಿನ್ ಬಂಗಾರ
ನೀ ನಿನ್ನ ಬಂಗಾರಿ ನಿನ್ನ ಬಂಗಾರಿ ಎಲ್ಲೈತಿ? ಏನು ಮಾಡತೈತಿ ಹೇಳು ನಿನ್ನ ಬಂಗಾರಿ?
ಬರ್ತೈತೆ.
ಬಾರಿಕಾಯಿ ಎಲ್ಲಿ ತಿನ್ನತತಿ?
ಹ್ಞೂ ನಮ್ಮ ದಿದ್ದಿ ನೀರ ಉದ್ಗಡ್ಡಿ ತಂದಳ್ರಿ.
ನಾವು ಶುಕ್ರವಾರ ದಿನ ಬಣ್ಣ ಆಡ್ತೀವಿ ನೋಡ್ರಿ ನಮ್ಮ ಅಪ್ಪು ಅದು. ಅವತ್ತಿನ ದಿನ ಸಂಜೆಗಳೇ ನೋಡ್ರಿ ಇದ್ದ. ಅವ್ವ ಅದು ತೆಪ್ಪ ಬಿಟ್ಟು ಬಂದ ಬಳಿಕ ಅಣ್ಣ ಹಾಲು ಹಿಂಡ್ಕೊಂಡು ಊರಾಗ ಹೋಗಿ ಬಂದರು. ಅಪ್ಪು ವಡಾಪಾವ್ ತೊಗೊಂಬಾ ಅಂತ ಹೇಳಿದ್ರು ನೋಡ್ರಿ. ಹೋಳಿ ಹಬ್ಬದ ಶುಭಾಶಯಗಳು ಅಂತ ಹೇಳತ್ತಾರ ನೋಡ್ರಿ. ಟಿ ವಿ ಚಾಲೂ ಐತ್ರಿ, ಅದಕ್ಕೆ ವಾಯ್ಸ್ ಓವರ್ ಕೊಡ್ಲಾಕತ್ತೀನಿ. ಮತ್ತು ವಡಾಪಾವ್ ತಂದಿರು ನೋಡ್ರಿ ಅಣ್ಣ. ಹೋಳಿ ಬಣ್ಣ ಆಡಿದ್ದು ಪಾರ್ಟಿ ನೋಡ್ರಿ ಇದು. ಬಣ್ಣ ಆಡಿದ್ದು ಅಪ್ಪುಗೆ ಬೇಕಂತ ಹೇಳಿ ತರ್ಸ್ಕೊಂಡಾನ.
ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ನಾನು ಅನ್ಕೊಂಡೇನಿ ರೀ.
ಸೊ ಪ್ಲೀಸ್ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ ರೀ.
ಮುಂದಿನ ಒಂದು ಒಳ್ಳೆ ವಿಡಿಯೋ ಜೊತೆಗೆ ಬರ್ತೇನೆ ರೀ.
ಶೇರ್ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡ್ರಿ.
ಸ.
Thank you for watching friends.